Kalaburgi ಯ ಕನ್ನಡ ಭವನದ ಎದುರುಗಡೆ ಇರುವ ನ್ಯೂ ಜನತಾ ಕ್ರೀಮ್ ಪಾರ್ಲರ್ ಭವನದಲ್ಲಿ Kalaburgi ಯ ಜಿಲ್ಲಾ ಲೇವಾದೇವಿಗಾರರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಶನಿವಾರ ದಿನಾಂಕ 13/9/25ರಂದು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ವೇದಿಕೆಯ ಮೇಲೆ ಕಾರ್ಯಕ್ರಮದ ಅಧ್ಯಕ್ಷರಾದ ಶ್ರೀ ಬಾಪುರಾವ್ ಕೆ ಪಾಗ, ಉಪಾಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮೇಳಕುಂದಿ, ಶ್ರೀ ಗುರುನಾಥ್ ಗೌಡ ಪಾಟೀಲ್, ಶ್ರೀ ವಿಜಯಕುಮಾರ್ ಮಾಲಿ ಪಾಟೀಲ್, ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಜಗನ್ನಾಥ್ ತಡ್ಕಲ್, ಸಹ ಕಾರ್ಯದರ್ಶಿ ಶ್ರೀ ಬಸವರಾಜ್ ಖಾನಾಪುರ್, ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀ ಗಂಗಾಧರ್ ಶ್ರೀಗಿರಿ, ಶ್ರೀ ಗುರುನಂಜಯ್ಯ ಮಠಪತಿ, ಕೋಶಾಧ್ಯಕ್ಷರಾದ ರಾಜಶೇಖರ್ ಪಾಟೀಲ್ ಸೇರಿದಂತೆ ಜಿಲ್ಲಾ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಘಕ್ಕೆ ಸಹಾಯ ಮಾಡಿದ ಶ್ರೀ ಅಶೋಕ್ ಬಗಲಿ, ಬಿಜೆಪಿ ಗ್ರಾಮೀಣ ಅಧ್ಯಕ್ಷರು ಹಾಗೂ ರಾಜಶೇಖರ್ ಪಾಟೀಲ್ ಉತ್ತಮ ಉದ್ಯಮಗಾರ ಪ್ರಶಸ್ತಿಗಾರರು, ಶ್ರೀ ಶರಣಗೌಡ ಸೋಮಪ್ಪಗೋಳ, ಬಸವರಾಜ್ ಖಾನಾಪುರೆ, ಕೈಲಾಸ್ ಮೋರೆ ಇವರನ್ನು ವಿಶೇಷವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಲೇವಾದೇವಿ ಸಂಘಗಳು ಯಾವ ರೀತಿಯಾಗಿ ಇರಬೇಕೆಂದು ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಈಗ ನಮ್ಗೆ ಫೈನಾನ್ಸ್ ಬಿಸ್ನೆಸ್ ಮಾಡ್ಬೇಕಂದ್ರೆ ಭಾಳ ನಾಜೂಕಾಗಿದೆ. ಮೊದಲಿನಂತೆ ಮಂದಿ ಇಲ್ಲ, ಮೊದಲಿನಂತೆ ಮಂದಿ ನಿಯತ್ತಿಲ್ಲ. ಮಂದಿ ಸಾಲ ತಗೋಲಕ್ ಬರ್ತಾರ, ನಾವು ಬೇಡ್ಲಕ್ ಹೋದಾಗ ನಮಗೆ ಹಿಂತಿರುಗಿ ಮಾತಾಡ್ತಾರೆ. ಹಾಗಾಗಿ ಈ ಒಂದು ಸಮಯದಲ್ಲಿ ನಾವು ಲೇವಾದೇವಿಗಾರರ ಹಣಕಾಸು ಸಂಸ್ಥೆಯನ್ನು ನಡೆಸ್ತಾ ಇದ್ದೇವೆ, ಅದು ಭಾಳ ಒಂದು ವಿಚಾರ ಮಾಡಿ ಚಲೋ ಮಂದಿಗೆ, ಎಲ್ಲ ಸುಶಿಕ್ಷ ಮಂದಿಗೆ, ಪರಿಚಯ ಮಂದಿಗೆ ನಾವು ಸಾಲ ಕೊಡಬೇಕು. ಹೆಚ್ಚಿಗೆ ನಮ್ಮ ಕೆಪಾಸಿಟಿ ಪ್ರಕಾರ ಅವನ ಕೆಪಾಸಿಟಿ ಏನದ, ಅವ 5 ಲಕ್ಷ ಬೇಡ್ತಾನಂದ್ರೆ ಅವನ 5 ಲಕ್ಷ ಕೆಪಾಸಿಟಿ ಅದ ಇಲ್ಲ, 1 ಲಕ್ಷ ಕೊಡಬೇಕು, ಅವ್ನ ಜಾಮೀನು ಯಾರು ತೊಗೋಬೇಕು, ಅದಕ್ಕೆ ಏನು ಪ್ರಾಪರ್ಟಿ ತೊಗೋಬೇಕು ಅಂತ ಒಂದು ಸಿಸ್ಟಮ್ ಮಾಡ್ಕೋಬೇಕು ನಾವು ಫೈನಾನ್ಸ್ದಾಗ. ಒಂದು ಏನಾರ ಬಿಸ್ನೆಸ್ ಮಾಡ್ಬೇಕಂದ್ರೆ ಒಂದು ನಾವು ಪದ್ಧತಿ ಮಾಡ್ಕೊಂಡು ಹೋದಾಗೆ ಅದು ಪದ್ಧತಿಯಿಂದ ಅದೊಂದು ಫೈನಾನ್ಸ್ ಹೆಚ್ಚಿಗೆ ದಿನ ತಾಳ್ತದೆ.
ಸದಸ್ಯರಂದ್ರೆ ಫೈನಾನ್ಸರ್ಸಿಗೆ ಸರ್ಕಾರ ಯಾವ ಟೈಪ್ ನೋಡ್ಲಿಕ್ಕತ್ತದ ಅನ್ನೋದಂತಂದ್ರೆ ಅದ್ರ ನೆಕ್ಸ್ಟ್ ನಿಂತವ್ರು ನಾ ಸಹಕಾರಿಗಳು ರೀ. ಸಹಕಾರಿಗೆ ತಿದ್ದುಪಡಿ ತಂದಿತ್ತಂತೂ ಹಾರಿಬಲ್ ಅದ ರೀ, ನೀವು ವಿಚಾರ ಮಾಡುವಂಗಿಲ್ಲ. ಯಾವಾಗ ಸಹಕಾರ ಸಂಘಗಳು ನಾವು ಅಷ್ಟು ಮಂದಿ ಕೂಡಿ ಒಂದು ಅಸೋಸಿಯೇಷನ್ ಮಾಡಿ ಒಂದು ಸಂಘ ಮಾಡಿ ನಮ್ಮ ರೊಕ್ಕ ನಾವು ಹಂಚ್ಕೊಂಡು ನಮ್ಮ ನಾವು ಸಾಲ ಕೊಟ್ಕೊಂಡು ನಮ್ಮ ನಾವು ಗಳಿಸ್ಕೊಂಡು ನಮ್ಮ ಸಂಸಾರ ನಡೆಸ್ತೀವಿ ಅಂತಂದ್ರೆ ನಮ್ಮ ರೊಕ್ಕದ ಮೇಲೆ ಕಣ್ಣು ಬಿದ್ದು ಈಗ ಅವ್ರು DCC ಬ್ಯಾಂಕ್ನಾಗ ಇಡುವಂಥ ವಿಚಾರ.
ಇದು ನಿಮ್ಗೆಲ್ಲ ಗೊತ್ತಿರ್ಬೇಕು ಮಾಹಿತಿ. ನಿನ್ನ ರಾಜ್ಯಪಾಲರು ಸೈನ್ ಆಯ್ತು ರೀ, ಎರಡು ಪಾಸ್ ಆದವು ರೀ. 49 ಆಕ್ಟ್ ಸಂವಾದ ಎರಡು ಪಾಸ್ ಆದವು ಸರ್. ಮತ್ತು ನೀವು ರಿಸರ್ವೇಷನ್ಸ್ ಅಂತೂ ನಾವು ಎಲ್ಲ ಕಮ್ಯುನಿಟಿ ಎಲ್ಲ ಜಾತಿಗಳು ಒಂದು ಊರಾಗ ಇದ್ದೇ ಇರ್ತೀವಿ ರೀ. ನಮ್ಮನ್ನ ಒಡೆಯುವ ಆಳ ವ್ಯಕ್ತಿ ಎಲ್ಲಿ ತನ ತಂದಾರಂದ್ರೆ ಮಹಾಮಂಡಳದೊಳಗೂ ರಿಸರ್ವೇಷನ್ ತಂದ್ಬಿಟ್ಟಾರ. ಈಗ ಮಹಾಮಂಡಳಗಳು ಏನು ಬೆಂಗಳೂರಿನಾಗ ಅವ 30, ಅವಕ್ಕೆಲ್ಲ ರಿಸರ್ವೇಷನ್ ತಂದ್ಬಿಟ್ರಿ ಈಗ. ಅಂದ್ರೆ ನೀವು ಒಟ್ಟಿಗೆ ಇದ್ರೆ ಮಾತ್ರ ನಾವು ಸರ್ಕಾರ ನಡ್ಸೋಕ್ಕಾಗಲ್ಲ, ನಾವು ರಾಜಕೀಯ ಮಾಡ್ಲಿಕ್ಕಾಗಲ್ಲ ಅನ್ನೋದು ರಾಜಕೀಯ ಜನರ ವ್ಯಕ್ತಿತ್ವ ಅವ್ರು ಇವತ್ತು ಈ ಸರ್ಕಾರ ತೋರಿಸ್ಕೊಂಡದ್ರಿ. ಪರಿಸ್ಥಿತಿ ಬಂದದ್ರಿ. ಇದು ನಾನು ಎಲ್ಲೇ ಇರ್ಲಿ ರಾಜ್ಯ ಮಟ್ಟದಾಗ ಸಹಕಾರ ಚಳವಳಿಗೆ ಹೋದಾಗ ಹೇಳ್ತಿರ್ತೀನಿ. ನಮ್ಮ Gulbarga.
589 ಮೆಂಬರ್ಸ್ ಅದ. ಈಗ 589 ಅಂದ್ರೆ 1,000 ರೂಪಾಯಿ ತೊಗೋತೀವಿ ಒಬ್ಬರು ಮೆಂಬರಿಗೆ. ಅಂದ್ರೆ 5 lakh 589. ಆದರೆ ನೀವು ಬ್ಯಾಲೆನ್ಸ್ ಶೀಟ್ ನೋಡ್ರಿ ಎಷ್ಟು ರೊಕ್ಕ ಇದೆ ಅಂದ್ರೆ, ಹಿಂಗೆ ದಾನಿಗಳು ಕೊಟ್ರ ಅಂತ ಹೇಳಕ್ಕೆ ನಾವು ಏನು 1 ರೂಪಾಯಿ ಅಸೋಸಿಯೇಷನ್ ನಾವು ಇವತ್ತಿಗೆ ಖರ್ಚು ಹಾಕಿಲ್ಲ. ತಮ್ಮೆಲ್ಲ ಸಹಕಾರದಿಂದ ಹಂಗೆ ಮಾಡಿದ್ವಿ. ಅಲ್ಲಿಂದ ಏನಾದರೂ ಸಮಸ್ಯೆಗಳಿದ್ದಂದ್ರೆ ನಮ್ಮಲ್ಲಿ ಬರ್ರಿ, ಚರ್ಚೆ ಮಾಡಮಿ. ಅಧಿಕಾರಿಗಳದಾಗಲಿ ಮತ್ತು ಯಾವುದೇ ಹಿಂಗೆ ತೊಂದರೆಗಳಿದ್ದವು ಅಂದ್ರೆ ಬರ್ರಿ, ಚರ್ಚೆ ಮಾಡಮಿ. ಸಂಘದೊಳಗೆ ಇದ್ದೇವೆ ಬಂದ್ರೆ ಒಂದು ಶಕ್ತಿ ಇರ್ತದೆ, ಸಂಘದೊಳಗಿರ್ಬೇಕು. ಅಲ್ಲಿಂದ ಎಲ್ಲರೂ ಸಭೆಗಳು ಕರೆದಾಗ ಬರ್ಬೇಕು ಎಲ್ಲರೂ. ಈಗ ನಮ್ಮ ಕಾರ್ಯದರ್ಶಿಗಳು ಭಾಳ ಶ್ರಮ ವಹಿಸ್ಯಾರ, ಅವರು ಎಲ್ಲರಿಗೂ ಒಂದು 10 ಸಲ ಮೆಸೇಜ್ ಹಾಕಿದಾರೆ. ಅವಾಗ ಇಷ್ಟು ಜನ ಬಂದಿದ್ರು, 589 ಅಂದ್ರೆ ಸುಮಾರು ಒಂದು 200-300 ಜನ ಬರಬೇಕಾಗಿತ್ತು, ಬಂದಿಲ್ಲ. ಇನ್ನು ಕಾರಣಾಂತರಗಳಿಂದ ಬರಲಿಕ್ಕಿಲ್ಲ. ಆದರೆ ಇದು ಮುಂದಿನ ಸಭೆಗೆ ಏನಪ್ಪ ಇದ್ರೆ ಡಬಲ್ ಇರ್ಬೇಕು ಜನರು. ಹಾಂ ಹಾಂ ಅದಕ್ಕೆ ಏನು ಸಂಬಂಧ? ನಮ್ಮ ಮೇಲೆ ಪ್ರೀತಿ, ನಮ್ಮ ಸಂಘದ ಮೇಲೆ ಪ್ರೀತಿ ಅಭಿಮಾನ ಇದ್ದವ್ರು ಎಲ್ಲರೂ ಬರೇ ಬರ್ತಾರೆ, ಹೌದಿಲ್ಲ ರೀ? ಅಲ್ಲಿಂದ ಏನಪ್ಪ ಅಂದ್ರೆ ಇನ್ನು ಕೆಲವು ನಿಮ್ಮ ಅಕ್ಕಪಕ್ಕದಲ್ಲಿ ಯಾರೂ ಸದಸ್ಯರಾಗಿಲ್ಲ, ಈ ಸಂಘದ ಸದಸ್ಯರನ್ನಾಗಿ ಮಾಡಿ ದಯವಿಟ್ಟು. ಸಂಘ ಬೆಳಿಬೇಕು. ಸಂಘ ಬೆಳೆದ್ರೆ ಏನಪ್ಪ ಅಂದ್ರೆ ಎಷ್ಟು ಸ್ಟ್ರಾಂಗ್ ಆಗ್ತೀವಿ ಹಂಗೆ ಅಧಿಕಾರಿಗಳು ನಮ್ಮ ಮೆತ್ತಗಾಗ್ತಾವೆ. ಮೊನ್ನೆ ಯಾರ ಕರೆದಿದ್ದ ನಮಗೆ ಹೋಗಿದ್ದೆ ನಾವು, 20% ಕೊಡೋದಲ್ಲ, ಎಷ್ಟು ಕೊಡ್ತಾರೆ ಅಂದ್ರೆ 20% ಔಟ್ಸ್ಟ್ಯಾಂಡಿಂಗ್ ಮೇಲೆ 20% ಕೊಡ್ರಿ. ನಾವು ನೀವು 20 ಯಾಕಪ್ಪ 30 ಕೊಡೋದು, ನಮ್ದೆಲ್ಲ ಒಟ್ಟು ರೊಕ್ಕ ವಸೂಲು ಮಾಡಿಕೊಡಿ ಅಂತ ಹೇಳಿದ್ರು. ಪ್ರಧಾನಮಂತ್ರಿ ಅವ ನಂಬರೇ ಖರಾಬ್ ಅದ ನಾವು. ಹಾಂ, ಅದಕ್ಕೆ ಅವ್ನಲ್ಲಿ ಸ್ವಲ್ಪ ಹುಷಾರಿರಿ. ಆದಷ್ಟು ಏನಪ್ಪ ಅಂದ್ರೆ ಬ್ಲ್ಯಾಂಕ್ ಚೆಕ್ಗಳು ಇಡಬೇಡ್ರಿ, ಎಲ್ಲ ಪೇಪರ್ಸ್ ಕಂಪ್ಲೀಟ್ ಮಾಡಿಡ್ರಿ. ಯಾರು ನಮ್ಮನ್ನು ಹಿಡಿದ್ರಪ್ಪ ಅಂದ್ರೆ ಅವಕ್ಕೆ ನಾವು ಏನು ಮಾಡ್ಲಿಕ್ಕೆ ಆಗಂಗಿಲ್ಲ. ಬೇರೆ ರೀತಿ ಏನು ತೊಂದರೆ ಇದ್ರೆ ಸಂಘ ಯಾವತ್ತೂ ನಿಮ್ಮ ಜೊತೆಗಿರ್ತದೆ, ನಾವು ಮುಂದಿರ್ತೀವಿ, ನೀವು ಹಿಂದಿರ್ರಿ, ಎಲ್ಲ ರೀತಿಯ ಸಹಕಾರ ಮಾಡ್ತೀವಿ. ಈ ಸಂಘ ಏನಪ್ಪ ಅಂದ್ರೆ ಇಡೀ ರಾಷ್ಟ್ರದಲ್ಲಿ ಒಂದು ಮಾದರಿ ಸಂಸ್ಥೆಯಾಗಿ ಬೆಳಿಲಿಕ್ಕೆ ತಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಮಾರ್ಗದರ್ಶನ ಯಾವತ್ತೂ ನಮಗೆ.
ನಾವು ಅಖಿಲ ಫೈನಾನ್ಸ್ ಅಸೋಸಿಯೇಷನ್, ನಾವು ಟ್ರೆಜರರ್. ಇದು ಟ್ರೆಜರರ್ ಮತ್ತು ಇದು ಈ ತಿಂಗಳು ಈ ವರ್ಷದಿಂದ ನಾವು ಲೆಕ್ಕಪತ್ರ ಎಲ್ಲ ಕರೆಕ್ಟಾಗಿ ಎಲ್ಲ ಹೇಳಿದ್ದೀವಿ. ಫೈನಾನ್ಸ್ ಯಾವ ಟೈಪ್ ನಡೆಸಬೇಕು, 16% ಇಂಟ್ರೆಸ್ಟ್ಲಿಂದ ಮಾಡಬೇಕು, 21 ಮಂದಿ FD ರಿಲೇಷನ್ದವ್ರಿಗೆ ಇದು ಮಾಡಬೇಕು. ಮತ್ತು ನಾವು ಫೈನಾನ್ಸ್ ಒಂದೇ ಮಾಡಲ್ಲ, ಎಲ್ಲ ಗರೀಬ್ ಸಹಿತ ನಾವು ಹೆಲ್ಪ್ ಮಾಡ್ತೇವೆ. ಮತ್ತು ಏನೇ ಇದ್ರೂ ಭೀ ಎಲ್ಲ ನಾವು ಹೋಗಿ ಮುಂದಾಗಿ ನಿಂತು ಮಾಡ್ತೇವೆ. ನಾವು ನ್ಯಾಯಯುತವಾಗಿ ಬಡ್ಡಿ ತೊಗೋತೀವಿ. ಸುಮ್ಮ ಸುಮ್ಮನೆ ಸರ್ಕಾರ ನಮಗೆಲ್ಲ ಸುಮ್ಮ ಸುಮ್ಮನೆ ಹಂಗೆ ಹಿಂಗೆ ಹೇಳ್ತಾರೆ. ನಾವು ಲೈಸೆನ್ಸ್ ಇದ್ದು ಹೋಲ್ಡ್ರು ನಾವು ಯಾವುದು ಯಾರಿಗೆ ಅನ್ಯಾಯ ಮಾಡಲ್ಲ. ನಮ್ಮಲ್ಲಿ ಯಾರು ಬರ್ತಾರೆ ಅವ್ರಿಗೆ ಅಷ್ಟೇ ಲೋನ್ ಕೊಡ್ತೀವಿ, ಚೆಕ್ ಇಟ್ಕೊಂಡು ಕೊಡ್ತೀವಿ, ಚೆಕ್ ಇಲ್ಲದೆ ಕೊಡಲ್ಲ ನಾವು. ಹೀಗಾಗಿ ನಾವು ಯಾರಿಗೆ ಮೋಸ ಮಾಡಲಾರ್ದೆ ಯಾರಿಗೆ ಹೆಲ್ಪ್ ಮಾಡೋಕೆ ಹೆಲ್ಪ್ ಮಾಡ್ತೇವೆ, ಯಾರಿಗೆ ಬಡ್ಡಿ ಬಿಡಿ ಬಡ್ಡಿ ಸಹಿತ ಬಿಟ್ಟಿದ್ದೇವೆ. ಹೀಗಾಗಿ ನಮ್ಮ ಫೈನಾನ್ಸ್ ಅಸೋಸಿಯೇಷನ್ ಭಾಳ ಇದರಿಂದ ನಡೆದ, ಎಲ್ಲರೂ ಒಗ್ಗಟ್ಟಾಗಿ ನಾವು ಫೈನಾನ್ಸ್ ಮಾಡ್ತಾಯಿದ್ದೀವಿ. ಇದು 25 ವರ್ಷದಿಂದ ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಅಖಿಲ ಫೈನಾನ್ಸ್ Karnataka ಮಾಡಿ ಮಾಡಿ ಇದು 13 ವರ್ಷ ಆಯಿತು. ಇದು ಸುಭಾಷ್ ಅಣ್ಣ ಕಮಲಾಪುರ ಅವರು, ಶಿವಣ್ಣ ಕಶೆಟ್ಟಿಯವರು, ಜಗನ್ನಾಥ್ ತಡ್ಕರ್ ಎಲ್ಲರೂ ಫೌಂಡರ್ ಎಲ್ಲ ನಮ್ಮ ಹಾಲಪ್ಪಗಳವರು ಎಲ್ಲರೂ ಕಲಿತು ಇದು ದೊಡ್ಡ ಸ್ಥಾನಕ್ಕೆ ಇದ್ದೀವಿ. ಹೀಗೆ ಕಂಟಿನ್ಯೂ ನಡ್ಸ್ಕೊಂಡು ಎಲ್ಲರೂ ತಮ್ಮೆಲ್ಲ ಸಹಕಾರ ಇರಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇವೆ.
Kalaburgi ಜಿಲ್ಲಾ ಲೇವಾದೇವಿಗಾರರ ಸಂಘ Kalaburgi ಇಂದು 13/9/25 ವಾರ್ಷಿಕ ಮಹಾಸಭೆ 13ನೇ ವಾರ್ಷಿಕ ಮಹಾಸಭೆಯನ್ನು ನೆರವೇರಿಸಲಾಯಿತು. ಇಂದು ಕಾರ್ಯಕ್ರಮಕ್ಕೆ ಸರ್ವ ಸದಸ್ಯರು ಆಗಮಿಸಿದ ಅವರಿಗೆ ಧನ್ಯವಾದಗಳು ಹೇಳುತ್ತೇನೆ. ಮತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯಿಂದ ಫೈನಾನ್ಸನ್ನು ನಡೆಸ್ಕೊಂಡು ಹೋಗಬೇಕಾದಂತ ತಿಳ್ಕೊಂಡು ಎಲ್ಲರೂ ಅಭಿಪ್ರಾಯದಿಂದ ಎಲ್ಲರೂ ನಾವು ನಡೆಸ್ಕೊಂಡು ಹೋಗ್ತೀವಿ ಅಂತ ತಿಳ್ಕೊಂಡು ಅವರಿಗೆ ನಾನು ಧನ್ಯವಾದ ಹೇಳುತ್ತಾ, ಇಂದಿನ ಚರ್ಚೆಯಲ್ಲಿ ನಾವು ಮತ್ತು ನಮ್ಮ ಫೈನಾನ್ಸ್ ಅಸೋಸಿಯೇಷನ್ ಸದಸ್ಯರಾದ ಅಶೋಕ್ ಬಗಲಿ ಉತ್ತರದ ಅಧ್ಯಕ್ಷರಾದಂಥ ಅವರು ಇಂದು ಅವರಿಗೆ ನಾವು ಸನ್ಮಾನ ಮಾಡಿಕೊಂಡಿದ್ದೇವೆ. ಇಂದು ನಮ್ಮ ಸಂಸ್ಥೆಗೆ ದಾನಿಗಳಾದ ಬಾಬುರಾವ್ ಕೆ ಪಾಗ ಹಾಗೂ ಬಸವರಾಜ್ ಖಾನಾಪುರ್, ಶರಣಗೌಡ ಸೋಮಪೋಳ್ ಇವರಿಗೂ ಕೂಡ ನಾವು ಸನ್ಮಾನಿಸಿ ಅವರಿಗೆ ಸನ್ಮಾನಿಸಿದ್ದೇವೆ. ಅವರಿಗೆ ಇದು ಮಾಡಿದ್ದಕ್ಕೆ ಕೊಟ್ಟಿದ್ದಕ್ಕೆ ಅವರಿಗೆ ನಾನು ಧನ್ಯವಾದಗಳು ಹೇಳುತ್ತೇನೆ ಸರ್. ಜಗನ್ನಾಥ್ ತಡ್ಕಲ್ ಸರ್.
ಅಧ್ಯಕ್ಷರು ಸೇರಿದಂತೆ ಎಲ್ಲ ಸದಸ್ಯರು ಭಾಗವಹಿಸಿದ್ದರು.